ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶಿಕ್ಷಣ ಸುದ್ದಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗ್ತಾ ಇರುವಂತಹ ಬಾಡಿಗೆದಾರರು ಹಾಗೂ ಮನೆ ಬಾಡಿಗೆ ನೀಡಿರುವಂತಹ ಮನೆ ಮಾಲೀಕರು ಹಾಗೂ ಎಸ್ಟೇಟ್ ಏಜೆಂಟ್ಗಳಿಗೆ ಸಂಬಂಧಪಟ್ಟಂತಹ ಮಹತ್ವದ ಕಾನೂನನ್ನ ರಾಜ್ಯ ಸರ್ಕಾರ ಜಾರಿ ಮಾಡಿದ್ದು, ಇನ್ನು ಮುಂದೆ ಬಾಡಿಗೆ ಮನೆಯನ್ನ ನೀಡ್ತಾ ಇರುವಂತಹ ಎಲ್ಲ ಮನೆ ಮಾಲೀಕರಿಗೆ ಹಾಗೂ ಬಾಡಿಗೆ ಮನೆಯಲ್ಲಿ ವಾಸವಾಗ್ತಾ ಇರುವಂತಹ ಎಲ್ಲ ಬಾಡಿಗೆದಾರರಿಗೆ ಮಹತ್ವದ ನಿಯಮವನ್ನ ಪಾಲನೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಕಠಿಣ ನಿಯಮವನ್ನು ರಾಜ್ಯ ಸರ್ಕಾರ ಮುಂದಾಗಿದ್ದು, ಸೊ ಯಾವೆಲ್ಲ ಕಾರಣಕ್ಕಾಗಿ ಈ ಒಂದು ನಿಯಮವನ್ನ ಮಾಡಲಿಕ್ಕೆ ಮುಂದಾಗಿದೆ ಅದರ ಬಗ್ಗೆನೂ ಕೂಡ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೇನೆ. ನಿಯಮವನ್ನ ಉಲ್ಲಂಘನೆ ಮಾಡಿದಂತವರಿಗೆ ಐದು ಸಾವಿರದಿಂದ ಹಿಡ್ಕೊಂಡು ಐವತ್ತು ಸಾವಿರವರೆಗೆ ದಂಡ ಬೀಳಲಿದೆ ಎಂಬುದರ ಬಗ್ಗೆ ಈಗ ಮಾಹಿತಿಗಳು ಲಭ್ಯವಾಗ್ತಾ ಇದಾವೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ಕರ್ನಾಟಕ ಬಾಡಿಗೆ ಕಾಯ್ದೆಯಲ್ಲಿ ಮಹತ್ವದ ತಿದ್ದುಪಡಿಯನ್ನ ರಾಜ್ಯ ಸರ್ಕಾರ ಮಾಡಲಿಕ್ಕೆ ಮುಂದಾಗಿದ್ದು, ಇನ್ನು ಮುಂದೆ ಬಾಡಿಗೆದಾರರು ಹಾಗೂ ಮನೆ ಬಾಡಿಗೆ ಮನೆಯಲ್ಲಿ ವಾಸಿಸ್ತಾ ಇರುವಂತಹ ಬಾಡಿಗೆದಾರರಿಗೆ ಸಂಬಂಧಪಟ್ಟಂತಹ ಮಹತ್ವದ ಕಾನೂನು ಒಂದು ರೂಪಿಸಿದ್ದು, ಇದನ್ನ ನಿಯಮವನ್ನ ಮೀರಿ ಯಾರೆಲ್ಲ ಈ ಒಂದು ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ, ಸೊ ಅಂತವರಿಗೆ ದೊಡ್ಡ ಪ್ರಮಾಣದಲ್ಲಿ ಭಾರಿ ಪ್ರಮಾಣದಲ್ಲಿ ದಂಡ ಬೀಳಲಿದೆ ಸ್ನೇಹಿತರೆ. ಸೊ ಹಾಗಾದ್ರೆ ಏನೆಲ್ಲ ನಿಯಮಗಳಿದಾವೆ ಅದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ವಿಡಿಯೋ ಕೂಡ ತಮಗೆ ಸಹಾಯ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಚಾನೆಲ್ ಅನ್ನ ಕೂಡ ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟವಾದ್ರೆ ತಮ್ಮ ಇನ್ನಿತರೆ ಸ್ನೇಹಿತರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭಿಸೋಣ. ಹೌದು ಸ್ನೇಹಿತರೆ, ಕಳೆದ ವಾರ ಅಷ್ಟೇ ಬೆಂಗಳೂರಿನಲ್ಲಿ ನಡೆದಿರುವಂತಹ ಹೃದಯ ವಿದ್ರಾವಕ ಘಟನೆಯಿಂದ ಎಚ್ಚೆತ್ತುಕೊಂಡಿರುವಂತಹ ರಾಜ್ಯ ಸರ್ಕಾರ ಇನ್ನು ಮುಂದೆ ಬಾಡಿಗೆ ಮನೆಯಲ್ಲಿ ವಾಸವಾಗ್ತಾ ಇರುವಂತಹ ಬಾಡಿಗೆದಾರರಿಗೆ ಹಾಗೂ ಮನೆ ಬಾಡಿಗೆಯನ್ನ ನೀಡ್ತಾ ಇರುವಂತಹ ಮನೆ ಮಾಲೀಕರಿಗೆ ಹೊಸ ನಿಯಮವನ್ನ ಜಾರಿ ಮಾಡಲಾಗಿದ್ದು, ಈ ಒಂದು ನಿಯಮವನ್ನ ಮೀರಿದ್ರೆ ಕಠಿಣ ದಂಡ ಬೀಳಲಿದೆ ಎಂಬುದರ ಬಗ್ಗೆ ಈಗ ಮೂಲಗಳಿಂದ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ ಸ್ನೇಹಿತರೆ. ಕಳೆದ ವಾರ ಅಷ್ಟೇ ಬೆಂಗಳೂರಿನಲ್ಲಿ ನಡೆದಿರುವಂತಹ ಹೃದಯ ವಿದ್ರಾವಕ ಘಟನೆ ಅಂತ ಹೇಳಿದ್ರೆ, ಬೆಂಕಿಯ ಅವಘಡದಿಂದ ಬಾಡಿಗೆ ಮನೆಯಲ್ಲಿ ವಾಸವಾಗ್ತಾ ಇರುವಂತಹ ಕುಟುಂಬ ಸಂಪೂರ್ಣವಾಗಿ ಸಜೀವವಾಗಿ ದಹನವಾಗಿರುವಂತಹ ಪ್ರಕರಣಗಳು ಬೆಳಕಿಗೆ ಬಂದಿದ್ದು, ಇದಕ್ಕೆ ಕಾರಣ ಅಂತ ಹೇಳಿದ್ರೆ ಪ್ರಮುಖವಾಗಿ ಮನೆ ನಿರ್ಮಾಣದಲ್ಲಿ ಲೋಪದೋಷಗಳು, ನಿಯಮವನ್ನ ಮೀರಿ ಮನೆಯನ್ನ ಬಾಡಿಗೆಗೆ ಕೊಟ್ಟಿರೋದು. ಸೊ ಇದಕ್ಕೆ ಮೂಲ ಕಾರಣ ಎಂಬುದರ ಬಗ್ಗೆ ಈಗಾಗಲೇ ಪ್ರಾಥಮಿಕ ಸಮೀಕ್ಷೆಯಿಂದ ಮಾಹಿತಿಗಳು ಕಾಣ್ತಾ ಇದೆ ಸ್ನೇಹಿತರೆ. ಸೊ ಆ ಒಂದು ಕಾರಣಕ್ಕಾಗಿ ರಾಜ್ಯಾದ್ಯಂತ ಕರ್ನಾಟಕ ಬಾಡಿಗೆ ಕಾಯ್ದೆ ಮಹತ್ವದ ತಿದ್ದುಪಡಿಯನ್ನ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಇನ್ನು ಮುಂದೆ ಬಾಡಿಗೆದಾರರು ಹಾಗೂ ಮನೆಯಲ್ಲಿ ವಾಸವಾಗ್ತಾ ಇರುವಂತಹ ಬಾಡಿಗೆದಾರರು ಹಾಗೂ ಮನೆ ಮಾಲೀಕರಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಕಠಿಣ ನಿಯಮವನ್ನ ಜಾರಿ ಮಾಡಿದ್ದು, ಸೊ ಏನೆಲ್ಲ ನಿಯಮಗಳಿದಾವೆ ಎಂಬುದರ ಬಗ್ಗೆ ತಮಗೆ ಒಂದೊಂದಾದಂತಹ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲು ಏನು ಬಡ್ ಮನೆ ಬಾಡಿಗೆಯನ್ನ ನೀಡ್ತಾ ಇದ್ರು, ಒಂದು ಸಣ್ಣ ಕರಾರು ಪತ್ರಗಳ ಮೂಲಕ ಮನೆಯನ್ನ ಬಾಡಿಗೆಯನ್ನ ನೀಡ್ತಾ ಇದ್ರು. ಬಟ್ ಇನ್ನು ಮುಂದೆ ಬಾಡಿಗೆ ಮನೆಯಲ್ಲಿ ವಾಸವಾಗ್ತಾ ಇರೋರು ಕಂಪಲ್ಸರಿಯಾಗಿ ಡಿಜಿಟಲ್ ಸ್ಟ್ಯಾಂಪಿಂಗ್ ಅನ್ನ ಕಡ್ಡಾಯಗೊಳಿಸಿದ್ದಾರೆ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಬಾಡಿಗೆಗೆ ಸಂಬಂಧಪಟ್ಟಂತೆ ಕರಾರು ಪತ್ರವನ್ನ ತಾವು ಡಿಜಿಟಲ್ ಸ್ಟ್ಯಾಂಪಿಂಗ್ ಅನ್ನ ಮಾಡಿಸಬೇಕಾಗುತ್ತೆ. ಅದಕ್ಕೆ ಪ್ರತ್ಯೇಕವಾದಂತಹ ಪೋರ್ಟಲ್ ಅನ್ನ ಕೂಡ ತೆರೀಲಿಕ್ಕೆ ಈಗ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ ಸ್ನೇಹಿತರೆ. ಪ್ರತಿಯೊಂದು ಮಾಹಿತಿ ಕೂಡ ರಾಜ್ಯ ಸರ್ಕಾರಕ್ಕೆ ಲಭ್ಯವಿರಬೇಕು. ಅಂದ್ರೆ ರಾಜ್ಯದಲ್ಲಿ ಎಷ್ಟು ಜನರು ಬಾಡಿಗೆಯಲ್ಲಿ ವಾಸವಾಗ್ತಾ ಇದ್ರೆ ಇದರ ಒಂದು ದತ್ತಾಂಶವನ್ನು ಕೂಡ ಅವರಿಗೆ ಸಂಗ್ರಹಿಸಲಿಕ್ಕೆ ಸಹಾಯವಾಗಲಿದೆ. ಫಿಸಿಕಲ್ ಸ್ಟ್ಯಾಂಪಿಂಗ್ ನಿಂದ ಅದನ್ನ ದುರ್ಬಳಕೆ ಮಾಡಬಹುದು, ನಕಲು ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇತ್ತು. ಬಟ್ ಇನ್ನು ಮುಂದೆ ಈ ಡಿಜಿಟಲ್ ಸ್ಟ್ಯಾಂಪಿಂಗ್ ಅನ್ನ ಮಾಡೋದ್ರಿಂದ ಇದನ್ನ ದುರ್ಬಳಕೆ ಆಗಿರ್ಬೋದು ಅಥವಾ ನಕಲು ಮಾಡಲಿಕ್ಕೆ ಆ ಅಸಾಧ್ಯ ಎಂಬುದರ ಒಂದು ಕಾರಣಕ್ಕಾಗಿ ಡಿಜಿಟಲ್ ಸ್ಟ್ಯಾಂಪಿಂಗ್ ಅನ್ನ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ ಸ್ನೇಹಿತರೆ. ಈ ನಿಯಮ ಜಾರಿ ಮಾಡುವಂತಹ ಉದ್ದೇಶಗಳೇ ಅದಾಗಿದೆ. ಸಾಂಪ್ರದಾಯಿಕ ವ್ಯವಸ್ಥೆಗಳಿಗೆ ನ್ಯೂನತೆಗಳನ್ನ ಹೋಗಲಾಡಿಸಿ ಬಾಡಿಗೆಗೆ ಈ ಮಾರುಕಟ್ಟೆಯಲ್ಲಿ ಪಾರದರ್ಶಕತೆಯನ್ನ ತರುವಂತಹ ಉದ್ದೇಶ ಇದರದಾಗಿದೆ ಸ್ನೇಹಿತರೆ. ಅದರ ಜೊತೆ ಜೊತೆಗೆ ಬಹಳ ಪ್ರಮುಖವಾಗಿ ಈ ಒಂದು ಡಿಜಿಟಲ್ ಸ್ಟ್ಯಾಂಪಿಂಗ್ ನಲ್ಲಿ ಆಧಾರ್ ಮತ್ತು ಪ್ಯಾನ್ ಸಂಖ್ಯೆ ಜೊತೆಗೆ ಲಿಂಕ್ ಆಗಿರುವಂತಹ ಕಾರಣಕ್ಕಾಗಿ ಯಾವುದೇ ರೀತಿಯಾದಂತಹ ಲೋಪದೋಷಗಳು ಉಂಟಾಗಲಿಕ್ಕೆ ಮತ್ತು ನಕಲು ಹಾಗೂ ದುರ್ಬಳಕೆ ಮಾಡಲಿಕ್ಕೆ ಸಾಧ್ಯ ಆಗಂಗಿಲ್ಲ ಸ್ನೇಹಿತರೆ. ಅದರ ಜೊತೆ ಜೊತೆಗೆ ಬಹಳ ಪ್ರಮುಖವಾಗಿ ಯಾರೆಲ್ಲ ದೊಡ್ಡ ನಗರಗಳಲ್ಲಿ ಅಂತ ಹೇಳಿದ್ರೆ ಬೆಂಗಳೂರಿನಂತಹ ದೊಡ್ಡ ನಗರಗಳಲ್ಲಿ ಬ್ರೋಕರೇಜ್ಗಳು ಇರ್ತಾರೆ. ಸೊ ಆ ಬ್ರೋಕರೇಜ್ಗಳು ಮನೆಯನ್ನ ಮನೆ ಮಾಲೀಕರಿಗೆ ಗೊತ್ತಿಲ್ಲದೆ ಮನೆಗಳನ್ನ ಬಾಡಿಗೆಗೆ ನೀಡುವ ಹಾಗಿಲ್ಲ. ಸೊ ಆ ರೀತಿ ಮಾಡಿದ್ರೆ ಐವತ್ತು ಸಾವಿರವರೆಗೆ ದಂಡ ಕೂಡ ಅವರಿಗೆ ಬೀಳಿದೆ ಸ್ನೇಹಿತರೆ. ಅದರ ಜೊತೆಗೆ ಬ್ರೋಕರ್ ಏಜೆಂಟ್, ಎಸ್ಟೇಟ್ ಏಜೆಂಟ್ಗಳು ಯಾರು ಇರ್ತಾರೆ ಪ್ರತಿಯೊಬ್ಬರು ಕೂಡ ತಾವು ಅವರು ಕಡ್ಡಾಯವಾಗಿ ನೋಂದಣಿಯನ್ನ ಮಾಡ್ಕೊಂಡಿರ್ಬೇಕು. ನೋಂದಣಿ ಮಾಡದೆ ಬ್ರೋಕರ್ ಏಜೆಂಟ್ಗಳಾಗಿ ಕೆಲಸ ಮಾಡ್ತಾ ಇದ್ರೆ ಅಂತವರಿಗೆ ಇಪ್ಪತ್ತೈದು ಸಾವಿರವರೆಗೆ ದಂಡ ಕೂಡ ಬೀಳುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಅದರ ಜೊತೆಗೆ ಅನಾವಶ್ಯಕವಾಗಿ ಬಾಡಿಗೆಯನ್ನ ಹೆಚ್ಚಳ ಮಾಡೋಕೆ ಕೂಡ ಕಡಿವಾಣವನ್ನ ರಾಜ್ಯ ಸರ್ಕಾರ ಹಾಕಲಿದ್ದು, ಇನ್ನು ಮುಂದೆ ಸೊ ಪ್ರಸಕ್ತ ಯಾರೆಲ್ಲ ಬಾಡಿಗೆಯಲ್ಲಿ ಇರ್ತಾರೆ ಅಂತವರನ್ನ ಬಿಡಿಸಿ ಹೆಚ್ಚು ಆ ಬಾಡಿಗೆಯನ್ನ ಪಡೆಯುವಂತಹ ಉದ್ದೇಶಕ್ಕೆ ವಿನಾಕಾರಣವಾಗಿ ಅವರನ್ನ ಬಿಡಿಸಿ ಆ ಬೇರೆಯವರಿಗೆ ಬಾಡಿಗೆಯನ್ನ ನೀಡುವುದು ಕೂಡ ಕಡಿವಾಣವನ್ನ ಹಾಕಲಿದ್ದಾರೆ ಎಂಬುದರ ಬಗ್ಗೆ ಮೂಲಗಳಿಂದ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಮಹತ್ವದ ಬದಲಾವಣೆಯನ್ನ ಮಾಡಿ ಮಾಡ್ಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದ್ದು, ಸೊ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ ಕೂಡ ತಾವು ಕಮೆಂಟ್ಗಳನ್ನ ಮಾಡೋದ್ರ ಮೂಲಕ ಕೂಡ ತಿಳಿಸ್ಕೊಡಿ ಸ್ನೇಹಿತರೆ. Thank you for watching this video.